ತಿಂಗಳದ ನಿಮಗ್ ಯಾವ ತರ ಫರ್ಕ್ ಅನ್ಸೈತ್ರಿ?
ಈಗ ಅದು ನಮ್ಗ 100ಕ್ಕೆ 10% ಚಲೋ ಅನ್ಸೈತಿ.
ಹ್ಞೂನ್ರಿ. ನಾವು ಖಂಡೇವಾಲ್ ಬಯೋಫರ್ಟಿಲೈಸರ್ ಇಂದ ಬಂದಿರಿ.
ಹ್ಞೂ ರೀ.
ನೀವು ನಮ್ದು ಏನೋ ಕಾರ್ಬನ್ ಯೂಸ್ ಮಾಡಿರತ್ತೆ ನಮಗ ಅವ್ರು ಹೇಳಿದ್ರು. ಸೊ ನಿಮ್ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಟ್ಟರೆ ಮತ್ತೆ ಇದ್ರ ಬೆಳೆ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ರಿ ನೋಡೋಣ.
ನಮ್ ರಿಸಲ್ಟ್ ಬಂದದ ಸರ್ ಇದು. ನಮ್ಮ ಹೆಸರು ಮಾಂತೇಶ್ ರೀ.
ಮಾಂತೇಶ್ ಅವ್ರಿ.
ಊರು ನೀಲ್ಗುಂದ್ ರೀ.
ನೀಲ್ಗುಂದ್ ಊರ್ರಿ.
ನೀಲ್ಗುಂದ್.
ಹೌನ್ರಿ.
ಇದನ್ನ ಹಾಕಿ ನಮ್ ರಿಸಲ್ಟ್ ಬಂದೈತ್ರಿ, ಅದು ಚಲೋ ಅನ್ಸೈತ್ರಿ.
ಚಲೋ ಅನ್ಸತ್ತೆ. ಓಕೆ, ಈಗ ಇದನ್ನ ನೀವಾಗೆ ತಂದಿರೋ ಅಥವಾ ನಿಮ್ ಸೊಸೈಟಿಯಾಗ ಇದು ಮಾಡಿದ್ರು ಹೆಂಗ ಏನ್ರಿ ಹೆಂಗ?
ನಾವು ಗೊಬ್ಬರಕ್ಕೆ ಹೋದಾಗ್ರಿ ಇವ್ರು ಇದನ್ನ ಓದ್ ಹಾಕ್ರಿ ಚಲೋ ಆಗತ್ತ ಅಂತ ಹೇಳಿದ್ರಿ.
ಹ್ಞೂನ್ರಿ.
ಚಲೋ ಬರ್ತಂದ್ರಿ, ಅದಕ್ಕೆ ನಾವು ಅದನ್ನ ಕೊಡ್ರಿ ಅಂತ ತಗೊಂಬಂದ್ ಹಾಕಿ.
ಹ್ಞೂನ್ರಿ. ಆಯ್ತು, ಈಗ ಹಾಕಿ 2 ದಿನ ಆತ್ರಿ ನೀವ್ ಅದನ್ನ?
ಹಾಕಿ ಒಂದ್ ತಿಂಗಳ ಆತ್ರಿ.
ಒಂದ್ ತಿಂಗಳ ಆತ್ರಿ. ಒಂದ್ ತಿಂಗಳದ ನಿಮಗ್ ಯಾವ ತರ ಫರ್ಕ್ ಅನ್ಸೈತ್ರಿ?
ಈಗ ಅದು ನಮ್ಗ 100ಕ್ಕೆ 10% ಚಲೋ ಅನ್ಸೈತಿ.
ಹ್ಞೂನ್ರಿ. 100ಕ್ಕೆ 10% ಚಲೋ ಅನ್ಸೈತ್ರಿ. ಈಗ ಈ ಎಲಿಗೋಳದಾಗ ಆಗ್ಲಿ, ಈ ಕಬ್ಬಿಂದ ಇದ್ರಾಗ ಗಣಕಿದಾಗ ಆಗ್ಲಿ, ನಿಮ್ಗೆ ಏನ್ರ ಇಂಪ್ರೂವ್ಮೆಂಟ್ ಅದ ಹೆಂಗ್ ಅನ್ಸೈತ್ರಿ?
ಚಲೋ ಅನ್ಸೈತಿ.
ಚಲೋ ಅನ್ಸೈತ್ರಿ ಸರ್. ಈಗ ಒಂದ್ ಮಂಜುನಾಥ್ ಅಂತ ಮಾಂತೇಶ್ ಅವ್ರೆ, ಇವರು ಮಾಂತೇಶ್ ಅಂತ ನೀಲ್ಗುಂದ ಊರಿಂದ ಮಾತಾಡೋದು, ಗ್ರಾಮದಿಂದ ಮಾತಾಡೋದು. ಇವರು ನಮ್ಮ ಕಾರ್ಬನ್ ಅನ್ನ ಬಳಕೆ ಮಾಡಿದ್ದಾರೆ. ಬಳಕೆ ಮಾಡಿ ತಿಂಗಳ ತಕ್ಷಣ ಈ ಎಲಿಗಳ ಸೈಜ್ ಏನಿದೆಲ್ಲ 3 ಬತ್ತಕ್ಕಿಂತ ಹೆಚ್ಚಾಗಿ ಆಗ್ಯಾವು. ಆಮೇಲೆ ಅಷ್ಟೇ ಅಲ್ಲದೆ ಫುಲ್ ಹೊಲ ಎಲ್ಲ ಫುಲ್ ಹಚ್ಚ ಹಸಿರು ಗ್ರೀನಿಶ್ ಆಗಿದೆ. ಸೊ ಅಷ್ಟೇ ಅಲ್ಲದೆ ಅವ್ರು ನಮ್ಗೆ ಕಬ್ಬು ತೋರಿಸ್ತಾ ಇದ್ದಾರೆ. ಇಲ್ಲಿ ಗಣಿಕಿ ಉದ್ದ ಮತ್ತು ಈ ತರ ದಪ್ಪಿನ ಸೈಜ್, ಆಕಾರ ಸೈಜ್ ಯಾವ ತರ ಇದೆ ಅಂತಂದ್ರೆ, ಸೊ ಅವರು ಸ್ಯಾಟಿಸ್ಫೈಡ್ ಆಗ್ಯಾರ. ಸರ್, ಈ ತರ ಕಬ್ಬಿಗೆ ನೀವು ಮೊದಲು ಯಾವಾಗಾದ್ರೂ ಹಿಂಗ ಉದ್ದ ಗಣಿಕಿ ದಪ್ಪ ಆಗಿದ್ದನ್ನ ಯಾವ ತರ ಆದ್ರೂ ನೋಡಿರಿ, ಏನ್ ಮಾಡ್ತೀರಿ ಅಂತ ಹೇಳಿ?
ಇಲ್ಲ ಸರ್, ಇದೇ ಸಲ ಹಚ್ಚಿ ಸರ ನಾವು.
ಓಕೆ, ಇದು ವೆರೈಟಿ ಯಾವ್ದೈತ್ರಿ ನಿಮ್ದು ಕಬ್ಬು?
ಗೊತ್ತಿಲ್ಲ ಸರ್.
ಓಕೆ, ಇರ್ಲಿ ರೀ, ಅದೇನ್ ಪ್ರಾಬ್ಲಮ್ ಇಲ್ರಿ. ಓಕೆ, ಈಗ ಇದನ್ನ ನೀವು ಗೊಬ್ಬರ ವಾಪರಿಸ್ತೀರಿ. ಈ ಗೊಬ್ಬರ ಬಗ್ಗೆ ನೀವು ಬೇರೆ ರೈತರಿಗೆ ಹೇಳಕ್ ಇಷ್ಟ ಪಡ್ತೀರೋ ಇಲ್ರಿ?
ಇಷ್ಟ ಪಡ್ತೇವ್ರಿ. ಮತ್ತೊಬ್ರಿಗೆ ಹೇಳ್ ಕಾಸ ಇದನ್ನ ತಗೊಂಡ್ ಹಾಕ್ರಿ ಚಲೋ ಐತೆ ಅಂತ ಹೇಳ್ತೀವ್ರಿ.
ಓಕೆ, ಈಗ ನೀವು ನಮ್ ಗೊಬ್ಬರ ವಾಪರಿಸಿದಕ್ಕ ನಿಮ್ಗ ಸಮಾಧಾನ ಇದೆ ಅಥವಾ ಅಸಮಾಧಾನ ಇದೆ, ಹೆಂಗಿದೆ ಸರ್ ನಿಮ್ಗೀಗ?
ನಮ್ಗೆಲ್ಲ ಚಲೋ ಅನ್ಸೈತ್ರಿ ಸರ್.
ಓಕೆ, ಧನ್ಯವಾದ, thank you.